ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾವು ಭಾನುವಾರ ಇಸ್ಕಾನ್ ಟೆಂಪಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಾನು, ನಮ್ಮ ಅಕ್ಕ ಮತ್ತು ಅವ್ರ ಮಗಳು, ಜೊತೆಗೆ ನನ್ನ ಮಗಳು, ಅವ್ರ ಫ್ರೆಂಡ್ಸು ಎಲ್ಲರೂ ಹೋದ್ವಿ. ನಾವು ಸೋಮವಾರನೂ ಹೋಗ್ಬೋದಿತ್ತು. ಸೋಮವಾರ ತುಂಬ ರಶ್ ಇರುತ್ತೆ. ಜೊತೆಗೆ ನಮ್ಮ ಮಕ್ಳಿಗೂ ಸ್ಕೂಲ್ ರಜೆ ಇರಲಿಲ್ಲ, FA2 test ಇತ್ತು. ಹಾಗಾಗಿ ಸರಿ ಭಾನುವಾರನೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ಭಾನುವಾರ ಮತ್ತು ಸೋಮವಾರ ಎರಡು ದಿನವೂ ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತಾರೆ. ಹಾಗಾಗಿ ಭಾನುವಾರನೇ ಹೋಗೋಣ ಅಂತ ಮಧ್ಯಾಹ್ನ ಹೊರಟ್ವಿ. ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದರು. ಎಂಟ್ರೆನ್ಸಿಂದನೇ ತುಂಬ ಜನ. ಭಾನುವಾರ ಆಗಿರೋದ್ರಿಂದ ರಜೆ ಇರುತ್ತಲ್ವ, ಹಾಗಾಗಿ ತುಂಬ ಜನ ಬಂದಿದ್ದರು. ಸೋಮವಾರ ಕೆಲವರಿಗೆ ರಜೆ ಇರಲ್ಲ, ಹಾಗಾಗಿ ಭಾನುವಾರನೇ ಹೋಗೋಣ ಅಂತ ಬಂದಿರ್ತಾರೆ ನಮ್ಮ ಥರನೇ ಅವರೂ. ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಎಂಟ್ರೆನ್ಸಿಂದನೇ ತುಂಬ ಜನ ಇದ್ದಾರೆ. ಇಲ್ಲಿ ನಮ್ಮನೆಯವರು ಕೆಲಸ ಮಾಡೋದ್ರಿಂದ ಅವರಿಗೆ ಒಂದು ಪಾಸ್ ಕೊಟ್ಟಿರ್ತಾರೆ. ಹಾಗಾಗಿ ನಾವು ತುಂಬ ಹೊತ್ತು ಕಾಯೋ ಅವಶ್ಯಕತೆ ಇರಲ್ಲ, ಡೈರೆಕ್ಟ್ ದರ್ಶನಕ್ಕೆ ಹೋಗ್ಬೋದು. ನೋಡಿ ಎಷ್ಟು ಜನ ಹೋಗ್ತಿದ್ದಾರೆ ಅಂತ. ಇನ್ನು ಮಧ್ಯಾಹ್ನನೇ ಇಷ್ಟು, ಇನ್ನು ಸಂಜೆ ಆಯ್ತಂದರೆ ತುಂಬ ರಶ್ ಆಗಿಬಿಡ್ತಾರೆ. ಸರಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಡು ಹೋದರು, ಹೋದ್ವಿ. ಅಲ್ಲಿ ನನ್ನ ಮಗ ಬೆಳಗ್ಗೆನೇ ಬಂದಿದ್ದ ನಮ್ಮ ಮನೆಯವ್ರ ಜೊತೆ, ನನ್ನ ಫ್ರೆಂಡ್ಸು ಎಲ್ಲರೂ ಸೇರಿಕೊಂಡು ಫ್ರೀ ಸರ್ವಿಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಹೇಳ್ಕೊಂಡು, ತುಂಬ ಜನ ಔಟ್ಸೈಡಿಂದ ಬರ್ತಾರೆ ಫ್ರೀ ಸರ್ವಿಸ್ ಮಾಡೋಕ್ಕೆ, ಇವರು ನಾವು ಮಾಡ್ತೀವಿ ಕಣಪ್ಪ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು ಅಲ್ಲೇ. ನೋಡಿ, ಅವ್ನ ಫ್ರೆಂಡ್ಸ್ ಇಬ್ಬರು ಬಂದಿದ್ರು ಜೊತೆಯಲ್ಲಿ, ಅವರು ಎಲ್ಪ್ ಮಾಡ್ತಾಯಿದ್ರು. ಅಲ್ಲಿ ನಮ್ಮ ಮನೆಯವರು ಸರಿ ಆಯಿತು, ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿವರೆಗೂ ಬಂದು ಪಾಸ್ ನಮ್ಮ ಕೈಯಲ್ಲಿ ಕೊಟ್ಟರು. ಕೊಟ್ಬಿಟ್ಟು ನೀವು ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ನಾನು ಬೆಳಗ್ಗೆನೇ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ, ನಾನು ಆಮೇಲೆ ಬರ್ತೀನಿ, ಅಲ್ಲಿ ಸಿಗ್ತೀನಿ ಅಂತ ಹೇಳಿದ್ರು. ಸರಿ ಅವರು ಡ್ಯೂಟಿ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಅಕ್ಕ ಎಲ್ಲರೂ ಹೋಗಿ ನಾವು ದರ್ಶನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವು ಅಲ್ಲಿ ಹೋದ್ವಿ. ಅಲ್ಲಿ ಫಸ್ಟೇ ನನ್ನ ಮಗಳು ಮತ್ತು ನಮ್ಮ ಅಕ್ಕನ ಮಗ ಎಲ್ಲ ಮುಂದೆ ಹೊಂಟೋಗ್ಬಿಟ್ರು, ಅವ್ರ ಫ್ರೆಂಡೆಲ್ಲ ಮುಂದೆ ಹೋಗ್ಬಿಟ್ಟು ನಾವು ಮುಂದೆ ಹೋಗಿರ್ತೀವಮ್ಮ ಅಂತ. ನಾನಿಲ್ಲಿ ಎಂಟ್ರೆನ್ಸಲ್ಲಿ ಒಂದು ಫೋಟೋ ತಗೊಳ್ಳೋಣ ಬಾರೆ ಚೆನ್ನಾಗಿರುತ್ತೆ ಅಂತ ಕರೆದೆ. ಮತ್ತು ಆಮೇಲೆ ವಾಪಸ್ ಬಂದ್ಲು ಅವಳು. ಅವಳ ಜೊತೆ ಅವಳ ಫ್ರೆಂಡ್ಸ್ ಒಬ್ಬಳು ಬಂದಿದ್ಲು, ಅವಳ ಕ್ಲಾಸ್ಮೇಟು, ಅವಳ ಬೆಸ್ಟ್ ಫ್ರೆಂಡ್ ಅವಳು. ಅವಳು ಮತ್ತು ನಮ್ಮ ಅಕ್ಕನ ಮಗ, ಇವ್ನು ನಮ್ಮ ಅಕ್ಕ, ಇವ್ರು ನಮ್ಮ ಅಕ್ಕನ ಮಗಳು ಎಲ್ಲ ಒಟ್ಟಿಗೆ ಸರಿ ಇಲ್ಲಿ ಒಂದು ಫೋಟೋ ತಗೊಳ್ಳೋಣ ಚೆನ್ನಾಗಿ ಕಾಣಿಸುತ್ತೆ ಎಂಟ್ರೆನ್ಸಲ್ಲಿ ಅಂದ್ಬಿಟ್ಟು ಒಂದು ಫೋಟೋ ತಕ್ಕೊಂಡ್ವಿ ಅಲ್ಲೇ. ಇಲ್ಲ ಫೋಟೋ ತಗೊಂಡಿದ್ದಾದ್ಮೇಲೆ ಮುಂದೆ ಹೋಗಿ ಆಮೇಲೆ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫೋಟೋ ತಗೊಂಡು ಮುಂದೆ ಹೊರಟ್ವಿ. ಮುಂದೆ ಹೋದ್ಮೇಲೆ ಅಲ್ಲಿ ಎಂಟ್ರೆನ್ಸಿಂದ ಒಳಗಡೆ ಹೋದ್ವಿ. ಅಲ್ಲಿ ಜಪಮಣಿ ತೊಗೊಂಡು ಎಲ್ಲರೂ ತುಂಬ ಜನ ಜಪ ಮಾಡ್ತಾಯಿದ್ರು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಅದು ನಾವು ಮಣಿ ತಗೊಂಡು ಅದು ಮುಗಿಯೋವರೆಗೂ ಅದೇ ಥರ ಜಪ ಮಾಡಬೇಕು. ಸರಿ ಎಲ್ಲರೂ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅಕ್ಕ ಮಕ್ಕಳು ಎಲ್ಲರೂ ಈಸ್ಕೊಂಡ್ವಿ. ಎಲ್ಲ ಈಸ್ಕೊಂಡು ಅದನ್ನ ಜಪ ಮುಗಿಸ್ಕೊಂಡು ಹೋಗೋಣ, ಹೆಂಗಿದ್ರು ಮಕ್ಳಿಗೆ ರಜೆ ಇದೆ ಅಲ್ವಾ ಇವತ್ತು, ಸರಿ ಅಲ್ಲಿ ನಿಧಾನಕ್ಕೆ ನೋಡ್ಕೊಂಡು ಹೋದ್ರಾಯ್ತು ಅಂದ್ಬಿಟ್ಟು ಮಣಿ ಇಸ್ಕೊಂಡು ಎಲ್ಲ ಜಪ ಮುಗಿಸ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಮುಂದೆ ಬಂದ್ವಿ. ಇಲ್ಲಿ ಅಕ್ಕ ಪೂಜೆ ಸಾಮಾನು ತೊಗೊತಾಯಿದ್ರು. ಪೂಜೆ ಸಾಮಾನು ತೊಗೊಂಡು ಫಸ್ಟ್ ಸಿಗೋದೇ ನಮಗೆ ನರಸಿಂಹಸ್ವಾಮಿ. ನರಸಿಂಹಸ್ವಾಮಿ ಟೆಂಪಲ್ಲಿಗೆ ಹೋಗ್ಬಿಟ್ಟು ನೆಕ್ಸ್ಟ್ ನಮಗೆ ಶ್ರೀನಿವಾಸ ಸ್ವಾಮಿ ಸಿಗುತ್ತೆ. ಫಸ್ಟ್ ನರಸಿಂಹಸ್ವಾಮಿಗೆ ಹೋದ್ವಿ. ನೋಡಿ, ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಫೋಟೋ ವೀಡಿಯೋ ತೆಗಿಯೋಂಗಿಲ್ಲ, ಹಾಗೂ ನಾನು ಸೈಡಲ್ಲಿ ಕ್ಯಾಮ್ರಾ ಆನ್ ಮಾಡಿದ್ದೆ, ಹಂಗೆ ಸೈಡಲ್ಲಿ ಒಂದು ವೀಡಿಯೋ ಹಂಗೆ ಮಾಡಿಕೊಂಡೆ ಅಷ್ಟೇ.
ಅಲ್ಲಿ ಶ್ರೀನಿವಾಸ ಸ್ವಾಮಿ ಹತ್ರ ತಗೊಳಕ್ಕಾಗಿಲ್ಲ ನನಗೆ, ಅಲ್ಲಿ ಕ್ಯಾಮ್ರಾ ಎಲ್ಲ ಆನ್ ಮಾಡೋಂಗಿಲ್ಲ, ಎಲ್ಲ ಕಡೆನೂ ಚೆಕ್ ಮಾಡ್ತಾರಲ್ವ, ಹಾಗಾಗಿ ಅಲ್ಲಿ ಮಾತ್ರ ವೀಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲೂ ದರ್ಶನ ಮುಗಿಸ್ಕೊಂಡು ಮುಂದೆ ಬಂದ್ವಿ. ಅಲ್ಲಿ ಮುಂದೆ ಬೋರ್ಡಲ್ಲಿ ಏನೋ ಬರೆದಿದ್ರು ಕೃಷ್ಣನ ಬಗ್ಗೆ, ಅದನ್ನು ನೋಡ್ತಾಯಿದ್ರು ಎಲ್ಲರೂ. ಸರಿ ಹಿಂಗೆ ನೋಡಿಕೊಂಡು ಮುಂದೆ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಜನ ಎಲ್ಲ ಕಡಿಮೆ ಇರ್ತಾರೆ, ಸ್ಪೆಷಲ್ ಎಂಟ್ರಿ ಇರುತ್ತಲ್ವ, ಹಂಗಾಗಿ ಆ ಕಡೆ ಪಬ್ಲಿಕ್ ಬರೋ ಕಡೆ ಬಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ನೋಡಿ. ಈ ಕಡೆ ಇಷ್ಟು ಬಂದರೆ ಫುಲ್ಲು ರಶ್ ಇರುತ್ತೆ, ಆ ಕಡೆ ಎಂಟ್ರಿ ಇರುತ್ತೆ. ಎಂಟ್ರೆನ್ಸ್ ನೋಡಿ ನವಿಲು ಥರ ಮಾಡಿದರು ಗರಿನಲ್ಲಿ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು ಹೂವಿಂದ ಮತ್ತು ಗರಿಯಿಂದ. ಅಲ್ಲಿಂದ ಎಂಟ್ರೆನ್ಸ್ ಒಳಗಡೆ ಬಂದೆ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಈ ಕಡೆ ಸ್ಪೆಷಲ್ ಎಂಟ್ರಿ ಇರುತ್ತೆ, ಈ ಕಡೆ ಪಬ್ಲಿಕ್ ಎಂಟ್ರಿ ಇರುತ್ತೆ. ಅಲ್ಲಿ ಒಟ್ಟಿಗೆ ಹೋದ್ಮೇಲೆ ಎರಡು ಒಂದೇ ಕಡೆನೇ ಜಾಯ್ನ್ ಆಗ್ತೀವಿ. ಇಲ್ಲಿ ಕ್ಯಾಮ್ರಾ ಎಲ್ಲ ಆನ್ ಮಾಡೋಂಗಿಲ್ಲ, ಅಲ್ಲಿ ಎಷ್ಟೊಂದು ಜನ ನೋಡ್ತಾಯಿದ್ರು. ನಾನು ಹಂಗೇನೆ ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಸುತ್ತ ಡೆಕೋರೇಟ್ ಎಲ್ಲ ತುಂಬ ಚೆನ್ನಾಗಿತ್ತಲ್ವ, ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಅವರು ಇಲ್ಲ ವೀಡಿಯೋ ಅದು ಮಾಡಬೇಡಿ ಮಾಡಬೇಡಿ ಅಂತ ಆಫ್ ಮಾಡಿ ಅಂದರು. ಸರಿ ಅಂತೇಳಿ ನಾನು ಸ್ವಲ್ಪ ಹೊತ್ತು ಆಫ್ ಮಾಡಿದೆ. ಆಫ್ ಮಾಡಿಬಿಟ್ಟು ಅಲ್ಲಿ ಮುಂದೆ ಹೋಗ್ಬಿಟ್ಟು ಆನ್ ಮಾಡಿಕೊಂಡು ಸುತ್ತ ಹಂಗೆ ಒಂದು ರೌಂಡ್ ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಹೂವಿಂದ ಅಲಂಕಾರ ಮಾಡಿದ್ದಾರೆ, ಗರಿಯಿಂದೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ನೋಡಿ ದರ್ಶನ ಮಾಡಿದ ತಕ್ಷಣ ತುಂಬ ಖುಷಿ ಆಯಿತು. ದೇವರಂತೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ರಾಧಾಕೃಷ್ಣ ಮತ್ತು ಬಲರಾಮ ಕೃಷ್ಣ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು.
अधरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुराधिपतेरखिलं मधुरं मधुराधिपतेरखिलं मधुरम्।
ನೋಡಿ ಅವತ್ತು ಭಾನುವಾರದ ಪೂಜೆ ಇದು.
अधरं मधुरम् अखिलं मधुरं मधुराधिपतेरखिलं मधुरम्।
ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಮುಂದೆ ಬಂದ್ವಿ. ಇವರು ಸ್ವಾಮಿ ಇಸ್ಕಾನ್ನ ಪ್ರತಿಷ್ಠಾಪನೆ ಮಾಡಿದವರು. ಇಲ್ಲಿ ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ ಸೈಡಿಂದ ನಾನು. ಅವ್ರು ನೋಡ್ತಾ ಇರಲಿಲ್ಲ, ಹಂಗಾಗಿ ಸರಿ ಅಂದ್ಬಿಟ್ಟು ಚೆನ್ನಾಗಿ ಕಾಣಿಸುತ್ತಲ್ವ ಹೂವು ಡೆಕೋರೇಟ್ ಮಾಡಿದ್ದೆಲ್ಲ ಅಂದ್ಬಿಟ್ಟು ಈ ಕಡೆಯಿಂದ ಒಂದು ವೀಡಿಯೋ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಗೋಲ್ಡಿಂದ ಗ್ರೀನ್ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಮೇಲೆಲ್ಲ ಕೃಷ್ಣ ಫೋಟೋಸ್ ಎಲ್ಲ ಹಾಗೆ ಸೈಡಿಂದ ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ವೀಡಿಯೋ ಎಲ್ಲ ಮಾಡಿಕೊಂಡು ಹಂಗೆ ಸ್ವಲ್ಪ ಸೈಡಿಗೆ ಬಂದೆ, ಅವರು ಬೈತಾರೆ ವೀಡಿಯೋ ಮಾಡೋಂಗಿಲ್ಲ ಅಂತ. ಹಾಗೆ ಕೆಳಗಡೆ ಬಂದ್ವಿ ನಾವು. ಇಲ್ಲೆಲ್ಲ ಏನು ಬೇಕೋ ಅದು ತೊಗೊಳೋದಿರುತ್ತೆ. ಕೃಷ್ಣನ ಬುಕ್ ಇರುತ್ತೆ, ಜೊತೆಗೆ ಸ್ಟೋರಿ ಬುಕ್ಕು, ಫೋಟೋಸು, ಜೊತೆಗೆ ಭಗವದ್ಗೀತಾ, ಕೃಷ್ಣನ ವಿಗ್ರಹ ಎಲ್ಲ ಸಿಗುತ್ತೆ. ಇಲ್ಲಿ ನೋಡ್ಕೊಂಡಾಗೆ ನಾನು ಭಗವದ್ಗೀತೆ ಆಲ್ರೆಡಿ ತಗೊಂಡಿದ್ವಿ, ನಮ್ಮ ಮನೇಲಿದೆ. ಹಂಗಾಗಿ ಎಲ್ಲ ನೋಡಿಕೊಂಡು ಮುಂದೆ ಹೋಗೋಣ ಅಂತ ಅಂದ್ಬಿಟ್ಟು ಹಂಗೆ ಬಂದ್ವಿ. ಹಾಗೆ ಬಂದರೆ ಇಲ್ಲಿ ನೋಡಿ ನಾವು ಹೇಗೆ ಹುಟ್ಟಿ ಮತ್ತು ಕೊನೆಗೆ ಯಾವ ರೀತಿ ಅಂತ್ಯ ಆಗ್ತೀವಿ ಅಂತ. ಫಸ್ಟು ಚಿಕ್ಕ ಮಗುವಾಗಿ ಹೊಟ್ಟೆ ಒಳಗಡೆ ಇರ್ತೀವಿ, ಜೊತೆಗೆ ಹುಟ್ಟಿದ್ದಾದಮೇಲೆ ಈ ಥರ ಬೆಳೆದ್ಕೊಂಡು ಹಿಂಗೆ ಬೆಳೆದು ಚಿಕ್ಕವರಿಂದ ಮತ್ತು ಯಾವ ರೀತಿ ದೊಡ್ಡವರಾಗ್ತೀವಿ, ಜೊತೆಗೆ ವಯಸ್ಸಾಗುತ್ತೆ, ವಯಸ್ಸಾಗಿದ್ದಾದಮೇಲೆ ಸತ್ತು ಹೋದ್ಮೇಲೆ ಮತ್ತೆ ಉಳಿಯೋದೇ ಅಸ್ಥಿ ಪಂಜರ. ಇದನ್ನು ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ಫೋಟೋಸ್ ಮತ್ತು ವೀಡಿಯೋ ತೊಗೋಬೋದು. ಇಲ್ಲೇನೋ ತೆಗಿಯೋಂಗಿಲ್ಲ ಅಂತೇನಿಲ್ಲ. ಅಲ್ಲಿಂದ ಮುಂದೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಕೃಷ್ಣನ ವಿಗ್ರಹಗಳು, ಪುಟ್ಟ ಪುಟ್ಟ ಕೃಷ್ಣ ಜೊತೆಗೆ ಹಸುದು ಎಲ್ಲ ಚೆನ್ನಾಗಿರೋ ವಿಗ್ರಹಗಳೆಲ್ಲ ಇತ್ತು. ಇಲ್ಲಿ ಎಲೆಯಲ್ಲಿ ರಾಧಾಕೃಷ್ಣ ಜೊತೆಗೆ ಲಕ್ಷ್ಮೀದು ಒಂಥರ ಫೋಟೋ ಮತ್ತು ಡ್ರಾಯಿಂಗ್ದು ಬುಕ್ಸ್ ಎಲ್ಲ ಇತ್ತು. ನೋಡಿಕೊಂಡು ಇದು ವಾಸ್ತು ಗಿಡ ಕಲ್ಲಿಂದು ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದು ತೊಗೊಂಡಿದ್ದೀನಿ ನಮ್ಮ ಮನೆಗೂ. ಇಲ್ಲಿ ತುಂಬ ತುಂಬ ವೆರೈಟಿದು ರಾಧಾಕೃಷ್ಣ ಫೋಟೋ, ವೆಂಕಟೇಶ್ವರ ಫೋಟೋ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಹಂಗೆ ಕೆಳಗಡೆ ಬಂದ್ವಿ. ಇಲ್ಲೆಲ್ಲ ಸ್ವೀಟ್ಸು ಎಲ್ಲ ಇತ್ತು, ಚಾಟ್ಸು ಮತ್ತು ಸ್ವೀಟ್ಸ್ ಎಲ್ಲ. ಹಾಗೆ ನೋಡ್ಕೊಂಡು ಮುಂದೆ ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರಂತ, ಎಲ್ಲ ಕೌಂಟ್ರಲ್ಲೂ ತುಂಬ ಜನ ಇದ್ದರು. ಭಾನುವಾರ ಆಗಿರೋದ್ರಿಂದ, ಅದರಲ್ಲೂ ಜನ್ಮಾಷ್ಟಮಿ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ಶು. ಭಾನುವಾರ ಯಾವಾಗಲೂ ರಶ್ ಇರುತ್ತೆ, ಅದರಲ್ಲೂ ಈ ಥರ ಜನ್ಮಾಷ್ಟಮಿ ಮತ್ತು ಸ್ಪೆಷಲ್ ಡೇ ಇದ್ದಿದ್ದ ದಿವಸ ತುಂಬಾ ರಶ್ ಇರುತ್ತೆ. ಇಲ್ಲಿ ಬಂದ್ವಿ ನೋಡಿ, ತುಂಬ ಚೆನ್ನಾಗಿ ಪುಟ್ಟ ಪುಟ್ಟ ಕೃಷ್ಣ, ಬೆಣ್ಣೆ ಕೃಷ್ಣ ಎಷ್ಟು ಚೆನ್ನಾಗಿದೆ ಅಂತ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನಾನು ಗೋಲೋಕ ಮತ್ತು ಗೋಲೋಕ ಸಾಂಬ್ರಾಣಿ ಅಂತ ಇದು ನ್ಯಾಚುರಲ್ ಆಗಿದೆ, ತುಂಬ ಚೆನ್ನಾಗಿದೆ. ನಾನು ಮನೆಗೆ ಪೂಜೆಗೆ ಇದನ್ನೇ ತರಿಸ್ಕೊಂಡಿದ್ದೀನಿ ನಮ್ಮ ಮನೆಯವ್ರ ಕೈಲಿ. ಗೋಲೋಕ ಅಂತ ಹೇಳಿ ಇಸ್ಕಾನ್ ಅವ್ರದ್ದೇ ಇದು, ನ್ಯಾಚುರಲ್ ಆಗಿರುತ್ತೆ. ಅವ್ರದ್ದೇ ಫ್ಯಾಕ್ಟ್ರಿ ಇರೋದ್ರಿಂದ ನ್ಯಾಚುರಲಾಗಿ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ. ಗಂಧದ ಕಡ್ಡಿ ಮತ್ತು ಅದು ಸಾಂಬ್ರಾಣಿ ಎರಡು ನಾನು ತರಿಸ್ಕೊಂಡು ಯೂಸ್ ಮಾಡ್ತೀನಿ. ನಮಗೆ ಬೇರೆ ಬೇರೆ ಫ್ಲೇವರಲ್ಲಿ ನ್ಯಾಚುರಲಾಗಿ ಸಿಗುತ್ತೆ ಗಂಧದ ಕಡ್ಡಿ ಎಲ್ಲನೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೆ. ಹಸು ಕರು ಚಿತ್ರ ಜೊತೆಗೆ ರಾಧಾಕೃಷ್ಣ ಎಲ್ಲನೂ ತುಂಬ ವೆರೈಟಿ ವೆರೈಟಿಯಾಗಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು. ಪೂಜೆ ಸಾಮಾನು ಜೊತೆಗೆ ಆಮೇಲೆ ಎಲ್ಲ ಫೋಟೋಸ್ ಎಲ್ಲ ನೋಡಿಕೊಂಡು ಇಲ್ಲಿ ಬಂದ್ವಿ ನೋಡಿ. ಇಲ್ಲೂ ಅಷ್ಟೇ ತುಂಬ ಮುಂದೆ ಬರಬೇಕಿದ್ರೆ ರಶ್, ಎಲ್ಲ ಕಡೆಯೂ ಎಲ್ಲ ಕೌಂಟ್ರೂ ಫುಲ್ಲು ರಶ್ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿರೋ ಫೋಟೋಸ್ ಇದೆ ಅಂತ, ಎಲ್ಲ ವೆರೈಟಿ ವೆರೈಟಿ ಫೋಟೋಸು. ಇಲ್ಲೂ ವೀಡಿಯೋ ಮಾಡಬೇಡಿ ಮೇಡಮ್ ಅಂತ ಹೇಳಿದ್ರು. ಸರಿ ಅಂತೇಳಿ ಆಫ್ ಮಾಡಿ ಅವರಿಂದ ಮುಂದೆ ನಾನು ಹೋದ್ಮೇಲೆ ಹಂಗೆ ಒಂದೊಂದು ಸ್ವಲ್ಪ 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 ವೀಡಿಯೋ ಎಲ್ಲ ಮಾಡಿಕೊಂಡೆ ನಾನು. ನೋಡಿ ಎಷ್ಟು ವೆರೈಟಿ ಇದೆ ಅಂತ. ಪುಟ್ಟ ಕೃಷ್ಣ ಆಗಿದಾಗ ಯಶೋದೆ ಕಟ್ಟಾಕೋ ಥರ, ಮತ್ತು ಎಷ್ಟು ಒಂದೊಂದು ಒಂದೊಂದು ಫೋಟೋಗಿಂತನೂ ಒಂದೊಂದು ಫೋಟೋ ತುಂಬ ಚೆನ್ನಾಗಿದೆ. ಇಲ್ಲಿ ಕಮಲದ ಹೂವು ಎಲ್ಲ ಇತ್ತು ನೋಡಿ. ರಾಧಾಕೃಷ್ಣ ಅಂತೂ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ನೋಡಿಕೊಂಡು ಮುಂದೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ನಾನು ಅವಾಗೆ ತೋರಿಸಿದ್ನಲ್ವ ಗಂಧದ ಕಡ್ಡಿ, ಅದೇನೇ ಇಲ್ಲಿ ನಮಗೆ ಬೇರೆ ಬೇರೆ ಫ್ಲೇವರಲ್ಲಿ ಸಿಗುತ್ತೆ, ವೆರೈಟಿಯಾಗಿದೆ, ತುಂಬ ಚೆನ್ನಾಗಿದೆ ನ್ಯಾಚುರಲಾಗಿ ಪೂಜೆಗೆ. ನೋಡಿ ರೋಸ್ ಫ್ಲವರ್ ಇದೆ ಇಲ್ಲಿ, ಬೇರೆ ಬೇರೆ ಫ್ಲವರೆಲ್ಲ ಇದೆ. ಇಲ್ಲಿದು ಚಿಕ್ಕದು ಕೃಷ್ಣನ ಬಟ್ಟೆ ಇದು. ನಾನು ನನ್ನ ಮಗನಿಗೆ ಚಿಕ್ಕವನಿದ್ದಾಗ ತರಿಸ್ಕೊಂಡಿದ್ದೆ ಇಲ್ಲಿಂದನೇ. ನಮ್ಮ ಮನೆಯವರು ಸುಮಾರು ಒಂದು 16 ವರ್ಷನೇ ಆಯಿತು ಅಲ್ಲಿ ಕೆಲ್ಸಕ್ಕೆ ಸೇರಿ. ಇದು ಟೀ ಶರ್ಟ್ ಕೃಷ್ಣಂದು ಮತ್ತು ಯಶೋದೆ ಕೃಷ್ಣ ಎಲ್ಲ ಇರೋದು ಟೀ ಶರ್ಟ್ ಇದು ತುಂಬ ಚೆನ್ನಾಗಿದೆ. ನನ್ನ ಮಗನ ಇವಾಗ ಜನ್ಮಾಷ್ಟಮಿಗೆ ಹಾಕೋಬೇಕು ಅಂತೇಳಿ ಅದನ್ನೇ ತರಿಸ್ಕೊಂಡಿದ್ದಾನೆ ಅವ್ರ ಅಪ್ಪನ ಕೈಲಿ, ಅದನ್ನೇ ಹಾಕ್ಕೊಂಡಿದ್ದಾನೆ ಇವತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಯಶೋದೆ ಕೃಷ್ಣ ತುಂಬ ಚೆನ್ನಾಗಿದೆ. ದೊಡ್ಡವ್ರ ಸೈಜು ಮತ್ತು ಮಕ್ಕಳಿಗೆಲ್ಲ ಸಿಗುತ್ತೆ ಇದು. ಅಲ್ಲಿಂದ ಮುಂದೆ ಬಂದು ಮಕ್ಕಳು ಮೂವಿ ನೋಡಬೇಕು ಅಂದರು ಕರ್ಕೊಂಡು ಹೋದ್ವಿ.
Caused great pain and suffering to my friend.
ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ಮುಂದೆ ಬಂದರೆ ಇಲ್ಲಿ ಎಲ್ಲ ಫುಡ್ ಕೌಂಟರ್ ಇತ್ತು. ಇಲ್ಲಿ ವೆರೈಟಿ ವೆರೈಟಿ ಸ್ವೀಟ್ಸು ಜೊತೆಗೆ ಸ್ನ್ಯಾಕ್ಸು ಎಲ್ಲ ಇತ್ತು. ಇಲ್ಲಿ ಹಂಗೆ ನೋಡ್ಕೊಂಡು ಬಂದ್ವಿ. ಮುಂದೆ ಮಕ್ಕಳು ಸಮೋಸ ಬೇಕು ಅಂತಂದರು. ಸರಿ ಅಂದ್ಬಿಟ್ಟು ಅಕ್ಕ ಕೊಡಿಸಿದ್ರು. ಸಮೋಸ ಎಲ್ಲ ತಿಂದ್ಕೊಂಡು ಅಲ್ಲಿ ಆಚೆನೂ ತುಂಬ ಜನ ಇದ್ರಲ್ವ, ಇಲ್ಲೇ ತಿಂದ್ಕೊಂಡು ಆಮೇಲೆ ಮುಂದೆ ಕೆಳಗಡೆ ಹೋದ್ರಾಯ್ತು ಅಂದ್ಬಿಟ್ಟು ಅಲ್ಲೇ ಸೈಡಲ್ಲಿ ನಿಂತ್ಕೊಂಡು ಎಲ್ಲರೂ ತಿಂದರು. ಅಲ್ಲಿಂದ ಮುಂದೆ ಹಂಗೆ ಹೋಗೋಣ ಲಾಸ್ಟು ಅಂತ ಅಂದ್ಬಿಟ್ಟು ನೋಡಿ, ಇದು ಕಲ್ಯಾಣಿನೂ ಚೆನ್ನಾಗಿ ಕಾಣ್ತಾ ಇತ್ತು. ಅಲ್ಲಿಂದ ಗ್ಲಾಸಲ್ಲಿ ತುಂಬ ಚೆನ್ನಾಗಿತ್ತು. ನೀರೆಲ್ಲ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನೈಟ್ ಟೈಮ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಲೈಟ್ ಬೆಳಕಿಗೆಲ್ಲ. ನೈಟ್ ಅಂದರೆ ಸಿಕ್ಕಾಪಟ್ಟೆ ರಶ್ ಆಗಿಬಿಡ್ತಾರೆ ಜನ, ಇನ್ನೂ ಜಾಸ್ತಿ ಇರ್ತಾರೆ ಅಂತಲೇ ನಾವು ಮಧ್ಯಾಹ್ನ ಬಂದ್ವಿ. ಅಲ್ಲಿಂದ ಹಾಗೆ ಕೆಳಗಡೆ ಬಂದ್ವಿ. ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಸ್ವೀಟ್ ಪೊಂಗಲ್ಲು. ಪ್ರಸಾದ ತಿಂದ್ಕೊಂಡು ಆಮೇಲೆ ಮುಂದೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಕೃಷ್ಣಂಗೆ ಸಂಬಂಧಪಟ್ಟಾಗೆ ಜೊತೆಗೆ ಈಗ ಪ್ರಭುಗಳಿದಾರಲ್ಲ, ಶ್ರೀಪಾದ ಪ್ರಭುಗಳು, ಅವರು ಬಗ್ಗೆ ಜೊತೆಗೆ ಇಸ್ಕಾನ್ ಬಗ್ಗೆ ಕ್ವಶನ್ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಕೊಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ನಾವು ಓದ್ಕೊಂಡು ಕ್ವಶನ್ಗೆ ಆನ್ಸರ್ ಮಾಡೋ ಥರ ಎಲ್ಲರೂ ಬರೀತಾಯಿದ್ರು. ಇವರು ನಾವು ಬರಿತೀವಿ ಅಂತ ಹೇಳಿದ್ರು. ದೊಡ್ಡವರು ಚಿಕ್ಕವರು ಎಲ್ಲರೂ, ಯಾರು ಅಂತೇನಿಲ್ಲ, ಎಲ್ಲರೂ ಬರಿಬೋದು, ನಾವು ಬರಿತೀವಿ ಅಂತ ಹೇಳಿದ್ರು. ಅಕ್ಕನ ಮಕ್ಕಳು, ನಮ್ಮ ಮಗಳು ಎಲ್ಲರೂ, ಅವ್ರ ಫ್ರೆಂಡ್ ಎಲ್ಲ ಸರಿ ಬರೀರಪ್ಪ ಅಂತ ಹೇಳಿದ್ವಿ. ಅಲ್ಲೇ ಎಲ್ಲ ಕ್ವಶನ್ ಇರುತ್ತೆ, ಅದನ್ನು ಓದ್ಕೊಂಡು ನಾವು ಅವರು ಒಂದೊಂದು ಪ್ರಶ್ನೆ ಕೊಟ್ಟಿರ್ತಾರೆ, ಆನ್ಸರು ಅಲ್ಲೇ ಇರುತ್ತೆ, ನೋಡಿಕೊಂಡು ಟಿಕ್ ಮಾಡೋದಿರುತ್ತೆ. ಒಂದು ಕ್ವಶನ್ಗೆ 4 ಆನ್ಸರ್ ಥರ, ಇಲ್ಲಾಂದರೆ ಬರೆಯೋದು ಸ್ವಲ್ಪ ಕೊಟ್ಟಿದ್ದಾರೆ. ಅದು ಎಲ್ಲ ಬರ್ಕೊಂಡು ತೊಗೊಂಡೋಗಿ ತೋರಿಸಿದ್ರು. ಸ್ವಲ್ಪ ಮೇಡಮ್ ಅಲ್ಲಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಆ ಕಡೆ ಸೈಡಲ್ಲೂ ಈ ಕಡೆ ಸೈಡ್ ಎರಡು ಸೈಡೂ ಮಾಡಿದರು. ಯಾವ್ದು ಸರಿ ಇದೆ, ಯಾವ್ದು ಕರೆಕ್ಟ್ ಇದೆ ಅಂತ. ಕನ್ನಡ ಬೇಕಾದರೂ ಬರಿಬೋದು, ಇಂಗ್ಲೀಷ್ ಬೇಕಾದರೂ ಬರಿಬೋದು. ಅವಳು ಎಲ್ಲ ಕರೆಕ್ಟ್ ಆನ್ಸರ್ ಮಾಡಿದರು. ಒಂದು ಮಾತ್ರ ತಪ್ಪು ಮಾಡಿದ್ರು ಅಷ್ಟೇ, ಎಲ್ಲ ಆನ್ಸರು ಕರೆಕ್ಟ್ ಇತ್ತು. ಬರೆದಿದ್ದಾದಮೇಲೆ ಒಂದು ಸ್ವೀಟು ಜೊತೆಗೆ ಒಂದು ಕೃಷ್ಣನ ಬುಕ್ನ ಕೊಡ್ತಾರೆ. ಎಲ್ಲನೂ ಕರೆಕ್ಟಾಗಿ ಮಾಡಿ ಒಂದು ಮಾತ್ರ ರಾಂಗ್ ಆಗಿತ್ತು ಅಷ್ಟೇ. ಅಲ್ಲಿ ಎಲ್ಲ ವ್ಯಾಲ್ಯೂಯೇಷನ್ ಮಾಡಿಸಿದ್ದಾದಮೇಲೆ ಬುಕ್ಸು ಮತ್ತು ಸ್ವೀಟನ್ನ ಇಸ್ಕೊತೀನಮ್ಮ ಅಂತ ಅಂದ್ಬಿಟ್ಟು ಸರಿ ಇಸ್ಕೊಂಡ್ರು. ಎಲ್ಲರಿಗೂ ಯಾರ್ಯಾರು ಬರೆದಿರ್ತಾರೆ ಎಲ್ಲರಿಗೂ ಕೊಡ್ತಾರೆ. ಹಂಗೆ ಬರ್ದಿದ್ದನ್ನು ತೊಗೊಂಡಿದ್ದಾದ್ಮೇಲೆ ಮುಂದೆ ಬಂದ್ವಿ. ನೋಡಿ ಎಷ್ಟು ಜನ, ಸಂಜೆ ಆಗ್ತಾ ಆಗ್ತಾ ಜನ ಸಿಕ್ಕಾಪಟ್ಟೆ ರಶ್ ಆಗ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ತುಂಬ ಜನ ಇದ್ದರು. ಸರಿ, ಇಲ್ಲಿಂದ ಹಂಗೆ ಆಚೆ ಹೋಗೋಣ ಅಂತ, ಸಂಜೆ ಆಗ್ತಿದೆಯಲ್ಲ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಮುಂದೆ ಬಂದ್ವಿ ನಾವು. ಇಲ್ಲಿ ಪ್ರಸಾದ ಕೌಂಟ್ರ್ ಹತ್ರನೇ ಇಲ್ಲಿ ಇಷ್ಟು ಜನ ಇರೋದು, ತುಂಬ ಜನ ಇದ್ದಾರೆ. ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಈ ಕಡೆಯಿಂದ ಹಿಂಗೆ ಬರ್ತಾ ಇದ್ದಾರೆ. ಸರಿ ಅಂದ್ಬಿಟ್ಟು ಹಾಗೆ ನಾವು ಬಂದ್ವಿ. ಇಲ್ಲಿ ಬರಬೇಕಿದ್ರೆ ಫಿಲಮ್ ಹೀರೋಯಿನ್ ರಾಗಿಣಿನೂ ಬಂದಿದ್ದರು. ಅವ್ರು ನಮ್ಮ ಹಿಂದೆನೇ ಬಂದರು, ನಾವು ನೋಡೇ ಇಲ್ಲ. ಅವರು ಜಸ್ಟ್ ಮುಂದೆ ಪಾಸ್ ಆದರು ನೋಡಿ, ವೈಟ್ ಮತ್ತು ಪಿಂಕ್ ಹಾಕ್ಕೊಂಡಿದ್ದಾರಲ್ಲ ಅವರೇ ಅಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ನಾವು ಹಿಂದೆನೇ ಬಂದಿದ್ದು, ನಾವು ನೋಡಿರಲೇ ಇಲ್ಲ. ಹಾಗೆ ಮುಂದೆ ಬಂದ್ವಿ ನಾವು. ಬಂದು ಇಲ್ಲೆಲ್ಲ ಫೋಟೋ ಎಲ್ಲ ತಕ್ಕೊಂಡು ಕಲ್ಯಾಣಿ ಹತ್ರ ಸ್ವಲ್ಪ ಹೊತ್ತು ನಿಂತ್ಕೊಂಡು ಇಲ್ಲಿಂದ ಹೋಗೋಣ, ಹಂಗೆ ಟೈಮ್ ಆಗ್ತಿದೆ, ಸಂಜೆ ಆಗ್ತಿದೆ ಅಂದ್ಬಿಟ್ಟು ಬಂದ್ವಿ. ಇದು ಇವತ್ತಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ಇಸ್ಕಾನ್ ಟೆಂಪಲ್ಗೆ ಹೋಗಿರುವಂಥ ವಿಡಿಯೋ. ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ ಒಂದು.